ಇವತ್ತಿಂದ ನಮ್ಮ ಮೂವಿ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಮಾಡ್ತಾಯಿದ್ದೀವಿ ಸೊ ಕಂಠೀರ್ವ ಸ್ಟುಡಿಯೋದಲ್ಲಿ ಸ್ಟಾರ್ಟ್ ಮಾಡ್ತಿರೋದು ತುಂಬ ಖುಷಿ ಇದೆ ಎಲ್ಲರೂ ಬ್ಲೆಸ್ಸಿಂಗ್ಸ್ ತಗೊಂಡು ನಮ್ಮ ಮೂವಿ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಿರೋದ್ರ ಬಗ್ಗೆ ಖುಷಿ ಇದೆ ಎಷ್ಟು ಹ್ಯಾಪಿ ಇದೆ ಈ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡಿದರೆ ನಿಮಗೆ ಅವಕಾಶ ಸಿಕ್ಕಿದ್ರ ಬಗ್ಗೆ ಹೇಳೋದಾದರೆ ಹೌದು ತುಂಬ ಖುಷಿ ಇದೆ ಲೈಕ್ ತುಂಬ ಜನ ಹೇಳ್ತಾರೆ ಲೈಕ್ ಬ್ಲೆಸ್ಡ್ ಅನಿಸುತ್ತೆ ಈ ಪ್ರೊಡಕ್ಷನಿಂದ ಲಾಂಚ್ ಆಗ್ತಿದ್ಯಾ ಅಂತ ಖಂಡಿತವಾಗ್ಲೂ ಐ ಆಮ್ ಪ್ಲಸ್ ಟು ಬಿ ಎ ಪಾರ್ಟ್ ಆಫ್ ದಿಸ್ ಪ್ರೊಡಕ್ಷನ್ ಈ ಇಂದ ಮೊದಲನೇ ಸಿನಿಮಾದ ಹೀರೋಯಿನ್ ಆಗಿರೋದು ತುಂಬ ಖುಷಿ ಇದೆ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಆಪರ್ಚುನಿಟಿ ಸಿಕ್ಕಿದೆ ಅಂತ ನಾನು ಅದನ್ನು ಲೈಟಾಗಿ ತೊಗೊಂಡಿಲ್ಲ ಪ್ರತಿಯೊಂದು ಸೀನಿಗೂ ತುಂಬ ವರ್ಕ್ ಮಾಡಿದ್ದೀನಿ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದರೆ ರೆಬ್ಬಲ್ ಅವರು ಶೀಸ್ ರೆಬ್ಬಲ್ ನೀವೇ ನೋಡಿದ್ದೀರಾ ಇಂಟರ್ವ್ಯೂಸಲ್ಲಿ ಕೈಂಡ್ ಆಫ್ ಇನ್ಸ್ ಇನ್ಸ್ಪಿರೇಷನ್ ಅನಿಸುತ್ತೆ ಬಿಕಾಸ್ ತುಂಬ ಸ್ಟ್ರಾಂಗ್ ಬೀಂಗ್ ಅ ಗರ್ಲ್ ಆರ್ ಬೀಂಗ್ ಅ ಲೇಡಿ ತುಂಬ ಕಲಿಯೋದಿದೆ ಅವರಿಂದ ಸ್ಟ್ರಾಂಗ್ ಆಗಬೇಕು ಅಂತ ಹೇಗಿತ್ತು ನಿಮ್ಮ ಜೊತೆ ನಮ್ಮ ಜೊತೆ ಎಲ್ಲ ನಾರ್ಮಲ್ ಪ್ರೀತಿಯಿಂದಾನೇ ಮಾತಾಡ್ತಾರೆ ಅಂದರೆ ಅದೇ ಅವರು ತುಂಬ ಸ್ಟ್ರೇಟ್ ಫಾರ್ವರ್ಡ್ ಅಷ್ಟೇ ನಿಮಗೆ ಎಷ್ಟು ಸ್ಪೆಷಲ್ ತುಂಬ ಸ್ಪೆಷಲ್ ನನ್ನ ಮೊದಲನೇ ಸಿನಿಮಾ ಇದು ಆ್ಯಸ್ ಅ ಲೀಡ್ ಸೊ ಅದ್ರ ಬಗ್ಗೆ ತುಂಬ ಖುಷಿ ಇದೆ ನೋ ವರ್ಡ್ಸ್ ಟು ಎಕ್ಸ್ಪ್ರೆಸ್ ದಟ್ ಫೀಲಿಂಗ್ ಯಾಕೆ ನೋಡಬೇಕು ಅಂದರೆ ಇವಾಗ ಪರಭಾಷೆಯಲ್ಲಿ ಬರುವಂಥ ಸಿನಿಮಾಗಳು ಕನ್ನಡದಲ್ಲೇ ಬಂದರೆ ಅಲ್ಲಿರೋ ಕಂಟೆಂಟ್ ಅಥವಾ ಅಲ್ಲಿರೋ ಫ್ಲೇವರ್ಸ್ ಕನ್ನಡದಲ್ಲೇ ಸಿಕ್ಕರೆ ಕನ್ನಡ ಕನ್ನಡದವರು ಆ ಥರ ಸಿನಿಮಾ ಮಾಡಿದ್ರೆ ನೋಡ್ತೀವಿ ಅಂತ ಹೇಳೋ ಜನರಿಗೆ ನಮ್ಮ ಸಿನಿಮಾ ತಂಡ ಆ ಅಟೆಂಪ್ಟ್ ಮಾಡಿದೆ ಆ್ಯಂಡ್ ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಷ್ಟೇ ನೀವು ಈ ಒಂದು ಡಿಸಿಷನ್ ಮಾಡಿಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಮಸಾಯಿ ನಾನು ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ತುಂಬ ಕನ್ಫ್ಯೂಷನ್ ಅಲ್ಲಿದೆ ತೊಗೊಳ್ಳೋದ ಬೇಡ್ವಾ ಅಂತ ಬಿಕಾಸ್ ತುಂಬ ಕ್ವೆಶನ್ಸ್ ಇತ್ತು ನನಗೆ ಎವ್ರಿಥಿಂಗ್ ಹ್ಯಾಪನ್ಸ್ ಫಾರ್ ಅ ರೀಸನ್ ಐಮ್ ಹ್ಯಾಪಿ ಅಬೌಟ್ ಇಟ್ ಆಸ್ ಎ ಲೇಡಿ ಪ್ರೊಡ್ಯೂಸರ್ ಜೊತೆ ವರ್ಕ್ ಮಾಡಿದ್ದು ಅನುಭವದ ಬಗ್ಗೆ ಹೇಳೋದಾದರೆ ಮತ್ತೆ ಲೇಡಿ ಪ್ರೊಡ್ಯೂಸರ್ ಅಂಡರ್ ನೀವು ಇಂಟ್ರೊಡ್ಯೂಸ್ ಆಗ್ತಾ ಇರೋದು ಬಿಗ್ ಸ್ಕ್ರೀನ್ಗೆ ಸೊ ಅದ್ರ ಬಗ್ಗೆ ಲೈಕ್ ಲೈಕ್ಸ್ ಫಸ್ಟ್ ಸಿನಿಮಾದಲ್ಲೇ ಲೇಡಿ ಪ್ರೊಡ್ಯೂಸರ್ ಅಂದಾಗ ನಮಗೂ ಖುಷಿ ಆಗುತ್ತೆ ಆ್ಯಸ್ ಎ ಗರ್ಲ್ಸ್ ಆಗಿ ಸೊ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಮತ್ತೆ ಅವರು ಕಮಾಂಡಿಂಗ್ ಇದೆಯಲ್ಲ ಯಶೋ ಅವರು ಮಾತಾಡೋದು ಅದು ತುಂಬಾನೇ ಚೆನ್ನಾಗಿದೆ ಒಂದು ಹೋಪ್ಸ್ ಇದೆ ಸಿನಿಮಾ ಇದಕ್ಕಾಗ್ಬೋದು ಅವ್ರಿಗೆ ಒಂದಷ್ಟು ಸಿನಿಮಾ ಬಗ್ಗೆ ನಾಲೆಡ್ಜ್ ಇದೆ ಅಂತ ಹೇಳ್ಬಿಟ್ಟು ಸೊ ಅದ್ರ ಬಗ್ಗೆ ಹೇಳೋದು ಅವ್ರ ಅಂಡರ್ ವರ್ಕ್ ಮಾಡೋದು ಅಂದರೆ ನಾವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋವರೆಗೂ ನಮಗೆ ಗೊತ್ತೇ ಇರಲಿಲ್ಲ ಅವರೇ ಪ್ರೊಡ್ಯೂಸರ್ ಅಂತ ಸೊ ಆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ನನಗೆ ಅಂದರೆ ಅವ್ರು ಯಾವತ್ತೂ ಸೆಟ್ಟಿಗೆ ಬಂದಿಲ್ಲ ಯೂಶಲಿ ಶೂಟಿಂಗ್ಸ್ ಎಲ್ಲ ಹೇಗಾಗುತ್ತೆ ಹಾಗೇ ಆಗಿದ್ದು ಬಟ್ ಇವಾಗ ನೀವು ಹೇಳ್ದಂಗೆ ಇವಾಗ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಅಟೆಂಪ್ಟ್ ಮಾಡಿರೋದ್ರಿಂದ ನಾರ್ಮಲ್ ಕಂಟೆಂಟ್ನ ಚೂಸ್ ಮಾಡ್ತಾರೆ ಅಂತ ಅನ್ಸಲ್ಲ ಅವ್ರು ತುಂಬ ಚೆನ್ನಾಗಿರೋ ಕಂಟೆಂಟ್ನ ಚೂಸ್ ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ಹೋಪ್ಫುಲಿ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ